ಸ್ವಲ್ಪ ರಿಲ್ಯಾಕ್ಸ್ ಆಗ್ರಿ ಎಲ್ಲರೂ, ಯಾಕಂದ್ರೆ ಅವರು ಬಸವರಾಜ್ ಸರ್ ಲೆಕ್ಚರರ್ ಇದ್ದಾರೆ. ನಾನು ಇಟ್ಕೊಂಡು ಮಾತಾಡ್ಬಿಡ.
ಬೇಡ ಸರ್ ಸರ್ ಇದು ನಮ್ಮ ಸೈಜ್ ಇಟ್ಕೊಳ್ಳಿ.
ಬಸಲಿಂಗಪ್ಪ ಅವರು ಏನ್ ಮಾತಾಡಿದ್ರು ಅದು ಪಾಯಿಂಟ್. ಇಷ್ಟತನ ಬಸವರಾಜ್ ಸರ್ ಅವರು ತುಂಬಾ ಅದ್ಭುತವಾಗಿ ಮಾತಾಡಿದ್ರು. ಮತ್ತೆ ನೀವು ಆ ಲೆವೆಲ್ನಲ್ಲಿ ನಾನು ಮಾತಾಡ್ತೀನಿ ಅಂತ ನಿಮ್ ಭಾವನೆ ಇದ್ರೆ ಮತ್ತೆ ಅದರಿಂದ ಹೊರಗೆ ಬರ್ಬೇಕು ಫಸ್ಟ್. ನಂದು ವ್ಯಾಕರಣ ಇರಲ್ಲ, grammar, no grammar in my speech. Grammar ಒಟ್ಟ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ. I am not a good speaker, but ಅನುಭವ ಏನಿರ್ತೈತೆ ಅದನ್ನ ಹೇಳ್ಬಿಡ್ಬೇಕಂತೇಳಿ ನನಗೆ ಭಾಳ ಇಷ್ಟ ಆಯ್ತು ಇವತ್ತು. First I thank Biradar sir, ನಾನು ಇನ್ವೈಟ್ ಮಾಡಿದ್ರೆ ನಿಜವಾಗ್ಲೂ ಇಲ್ಲಿ. ಆ್ಯಕ್ಚುಲಿ ಸರ್, ಎಂಟುವರೆಗೆ ಒಂದು ಫಂಕ್ಷನ್ ಇದೆ, ನಾನು ನನ್ನ ಹೆಂಡತಿ ಹೋಗ್ಬೇಕಾಗಿತ್ತು. ಇದು ನಾನು ಅನ್ಕೊಂಡಿದ್ದು, ನನ್ನ ಹೆಂಡತಿ ಅನ್ಕೊಂಡಿದ್ದು. ನಾನು ಈಗೈತೆ ನೋಡ್ರಿ, ಮಳೆ ಬಂದು ಈಗ ನನ್ನ ಹೆಂಡತಿ ಫೋನ್ ಮಾಡಿದ್ಲು, ಮಳೆ ಬರ್ತದಪ್ಪ ಏನು ಹೋದ್ರೆ ಅಲ್ಲೇ ಇದ್ಬಿಡು ನೀನು. ಶ್ರಾವಣ ಮಾಸದಲ್ಲಿ ನಡೆಯುವಂಥ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಕಾಯಕ ಮತ್ತು ದಾಸೋಹದ ಬಗ್ಗೆ, ಆ್ಯಕ್ಚುಲಿ ನನ್ನ ಫೇವರೇಟ್ ಸಬ್ಜೆಕ್ಟ್ ಅದು. I love that topic, ಕಾಯಕ. ನಾನು ನಿಜವಾಗ್ಲೂ ಮೊನ್ನೆನೇ ಅನ್ಕೊಂಡು ಏನು ಮಾತಾಡ್ಬೋದು ಇದರಲ್ಲಿ ಅವರು ಸರ್ ಅಂತೇಳಿ. ನಾನ್ ಕಾಂಟ್ರವರ್ಸಿಯಲ್ ಆಗಿ ಎಲ್ಲೂ ಯಾರಿಗೆ ಏನು ತೊಂದರೆ ಆಗ್ಲಾರ್ದಂಗೆ ಸೂಪರ್ವಾಗಿ ಮಾತಾಡಿದ್ರಿ ಸರ್, thank you. ಮತ್ತೆ ನಮಗೆ ಜ್ಞಾನದ ದಾಸೋಹವನ್ನು ಕೂಡ ಕೊಟ್ಟಿದ್ರಿ ಇವತ್ತು. ಎಷ್ಟು ಚೆನ್ನಾಗಿ ಚೆನ್ನಾಗಿ ನಮ್ಗೆ ಗೊತ್ತಿಲ್ಲಾರ್ದು ಕೂಡ ನೀವು ಭಾಳ ಹೇಳಿದ್ರಿ. ಬಸವಣ್ಣವ್ರ ವಚನದಲ್ಲಿ ನನಗೆ ಹಿಡಿಸಿದ್ದು ಒಂದೇ, ಕಾಯಕವೇ ಕೈಲಾಸ ಅಂತ. ಸಣ್ಣವರಿದ್ದಾಗ ಅದೇ ಕೇಳ್ತಿದ್ವಿ, ಈಗೂ ಅದೇ ಕೇಳಿದ್ವಿ, ಅದೇ ಚೆನ್ನಾಗಿದೆ ಅಂತೇಳಿ ಅದರಲ್ಲೇ ಹೋಗ್ಬಿಟ್ಟಿವಿ ನಾವು. ವರ್ಕ್ is worship, ಭಾಳ ಚೆನ್ನಾಗಿರುತ್ತೆ ಅದು. ಈಗ ನಾನು ಮಾತಾಡೋದು ಹಿರಿಯರಿಗೆ ಯಾರಿಗೂ ಮುಟ್ಟಲ್ಲ ಇದು. ನಾನು ಮಾತಾಡೋದು ನಮ್ಮ ವಿದ್ಯಾರ್ಥಿನಿಯರಿಗೆ ಮಾತಾಡ್ತೀನಿ. ಚಲೋ ಅನ್ಸಿದ್ರೆ ನೀವು ಕೇಳ್ರಿ, ಇಲ್ಲ ಇವರಂತೂ ನೀವು ಕೇಳಲೇಬೇಕು, ಅರ್ಥ ಮಾಡ್ಕೊಳ್ಳೇಬೇಕು. ಇವರೆಲ್ಲ ಓದ್ಬಿಟ್ಟಿದ್ದಾರೆ already. Already every one has cross fifty sixty percent of their life. ಈಗ ನೀವು ಇನ್ನ ಎಂಬತ್ತೊಂಬತ್ತು ಪರ್ಸೆಂಟ್ ಕಳಿಬೇಕಾಗಿದೆ, ಅದು ನಿಮಗೆ ಸೇರ್ಬೇಕು. ಇವರೆಲ್ಲ ಮಾತು ಬಸ್ ಬಸವರಾಜ್ ಸರ್ ಮಾತಾಡಿರೋದು ನಿಮಗೋಸ್ಕರನೇ ಮಾತಾಡಿರೋದು. ನೀವೆಲ್ಲ ನೆಕ್ಸ್ಟ್ ಜನ್ರೇಷನ್. ಈಗ ನೋಡಿ, ನಮ್ಮ ಸಿಂಧನೂರಲ್ಲಿ ಬಸವ ಕೇಂದ್ರದ ಇಷ್ಟು ದೊಡ್ಡದು ಅಭಿವೃದ್ಧಿ ಮಾಡಿದ್ದಾರೆ, ನಿಮ್ಮೆಲ್ಲ ಇಲ್ಲಿ ಓದಿಸ್ತಿದ್ದಾರೆ, ತ್ರಿಕಾಲ ದಾಸೋಹ ಮಾಡ್ತಾ ಇದ್ದಾರೆ ಬಸವ ಕೇಂದ್ರದವರು. ಎಷ್ಟು ಚೆನ್ನಾಗಿದೆ ಅವ್ರು. ಈ ತ್ರಿಕಾಲ ಅವೆಲ್ಲ ಶಬ್ದಗಳು ಇವತ್ತೇ ಕೇಳಿರೋದು ನಾನು.
ಭಾಳ ಸಿಂಪಲ್ ಐತ್ರಿ ಲೈಫ್, ಜೀವನ ಭಾಳ ಸಿಂಪಲ್ ಇದೆ. ಬಟ್ ಒಂದು ಸಿದ್ಧಾಂತದ ಮೇಲೆ ನಡಿಬೇಕು ನಾವೆಲ್ಲರೂ. ಮಕ್ಕಳೇ, ನಿಮಗೆ ಅದು ನನ್ನ ಗೋಣ್ ಹಿಂಗೆ ಇರುತ್ತೆ, ಈ ಕಡೆ ಹೋಗಲ್ಲ. ಒಂದು ಸಿದ್ಧಾಂತದ ಮೇಲೆ ನುಡಿ, ನಡೆ, ದುಡಿ, ಮೂರೇ. ನುಡಿಯೋದಂದ್ರೆ ನಾವು ಹೇಳೋದು, ಹೇಳಿದಂಗೆ ಮಾಡೋದು, ದುಡಿಬೇಕಷ್ಟೆ. ನುಡಿ, ನಡೆ, ದುಡಿ, ಇವು ಮೂರು ಇಟ್ಕೊಂಡು ಲೈಫ್ ಕಳಿಬೇಕು. ಭಾಳ ಚೆನ್ನಾಗಿರ್ತೈತಿ. ಈಗ ಅವ್ರು ಮಾತಾಡ್ಬೇಕಾದಾಗ ನನಗೆ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಆಯ್ತು ಈಗ ಪ್ರಶ್ನೆ ಆಗಿ, ದುಡಿಬೇಕು ದುಡಿಬೇಕಂತಾರೆ. ಎಷ್ಟು ದುಡಿಬೇಕಂಬುದು ಯಾರು ಇಲ್ಲಿವರೆಗೆ ನಮ್ಗೆ ಹೇಳಿಲ್ಲ. ನಿಮ್ಗೆ ಏನಾರು ಹೇಳಿದಾರೆ ನನಗೆ ಗೊತ್ತಿಲ್ಲ. ಅಂದ್ರೆ ದುಡಿಯಪ್ಪ, ಎಷ್ಟು ದುಡ್ಡು ಮಾಡ್ಬೇಕಂಬುದು ಸತ್ಯವಾಗ್ಲೂ ಗೊತ್ತಿಲ್ಲ. ಇವನ್ ಚಾರ್ಟರ್ಡ್ ಅಕೌಂಟೆಂಟನ್ನು ಹೇಳಲ್ಲ. ನಮ್ಮ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋದು ಅವರಿಗೆಲ್ಲ ನಾವು ನಂದು ರೆವೆನ್ಯೂ ಇಷ್ಟಿದೆ ಸರ್, ಏ ಭಾಳ ಮಾಡಿಬಿಟ್ರಿ ಅಲ್ರಿ ಅಂತ. ಹೋದ್ ಸರಿ ಕಮ್ಮಿ ಇತ್ತು, ಈ ಸರಿ ಭಾಳ ಮಾಡಿದ್ರಿ. ಭಾಳ ಮಾಡಿದಂದ್ರೆ ಭಾಳ ಕಟ್ಬೇಕು ನಾನು, ಭಾಳ ಮಾಡಿದ್ರೆ ಭಾಳ ಕಟ್ಬೇಕು. ಮತ್ತೆ ಇನ್ನು ಎಷ್ಟು ಮಾಡ್ಬೇಕು ಅದು ನಿಮ್ ನಿಮಗೆ ಬಿಟ್ಟಿದ್ರಿ ಅದು. ಅಲ್ಲ ಸರ್, ನನ್ನ ನನಗೆ ಬಿಟ್ಟಿದೆ ಗೊತ್ತೈತಿ, ಎಷ್ಟು ಮಾಡ್ಬೇಕು ಲೈಫ್ನಲ್ಲಿ? ಎರಡು ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾಳೆ, ಎಷ್ಟು ಮಾಡ್ಬೇಕು ಯಾರಿಗೆ ಗೊತ್ತಿಲ್ಲ. ಗೊತ್ತಿದೆ ಯಾರಿಗನ ಎಷ್ಟು ಮಾಡ್ಬೇಕಂತ ಗೊತ್ತಿದೆ? ಅದು ಒಂದು ತಿಳುವಳಿಕೆ ಕೊಟ್ಟಿಲ್ಲ ನೋಡ್ರಿ ಭಗವಂತ ನಮ್ಗೆ ಯಾರಿಗೆ. ಹಂಗೆ ಹೊಂಟ್ಬಿಟ್ಟಿವಿ, ದುಡಿಯೋದು ದುಡಿಯೋದು ದುಡಿಯೋದು. ದಾಸೋಹ ಮಾಡ್ಬೇಕು, ದಾಸೋಹ ಹೆಲ್ಪ್ ಮಾಡ್ಬೇಕು, ಗೊತ್ತಿದೆಯಲ್ಲ? ಇಲ್ಲ ಇಲ್ಲ, ಅದ್ರಲ್ಲಿ ಆಮೇಲೆ ಬರ್ತೀನಿ ಮತ್ತೆ. ಅದನ್ನು ಬೇರೆ ಇದೆ. ಅವ್ರು ದುಡಿತಾ ಇರೋದು ಇದಕ್ಕೋಸ್ಕರ ಇದೆ. ಇನ್ನೊಂದು ನೋಡಿ, ಅದು ಸ್ಟ್ರಾಂಗ್ ಇದ್ರೆ ಇದು ಸ್ಟ್ರಾಂಗ್ ಇರ್ತೈತಿ, ಅದು ವೀಕ್ ಇದ್ರೆ ಇಲ್ಲಿ ಯಾಕೆ ಇರ್ತೈತಿ? ಅದನ್ನು ಬಹಳ difficult sir. It's a very balanced life ಅಷ್ಟೇ. ಈಗ ಅದ್ರಾಗ ಇವ್ರೊಂದು ಹೇಳ್ಬಿಟ್ಟಿದ್ದಾರೆ, ದಾಸೋಹ ಅಂತಂದ್ರೆ ಆ ಈ ರೊಕ್ಕ ಹಾಕ್ಬಾರ್ದು, ಇದಕ್ಕೆ ಶ್ರಮದ ರೊಕ್ಕ ಹಾಕ್ಬೇಕಂತ ಹೇಳ್ಬಿಟ್ಟು. ಶ್ರಮದ ರೊಕ್ಕ ಅಂದ್ರೆ ಎಷ್ಟು ಕಷ್ಟ, ಹೌದಲ್ರಿ? ಇಷ್ಟೆಲ್ಲ ಮಾಡೋದು ಎದಕ್ರಿ ನಾವೆಲ್ಲರೂ? ಯಾರನ್ನೊಬ್ರು ಹೇಳ್ತಾರ ನಾವೆಲ್ಲ ದುಡಿತೀವಿ, ನೀವೆಲ್ಲ ದೊಡ್ಡವರನ್ನ ದುಡಿತೀರಿಲ್ಲ ಮಕ್ಕಳೇ? ನಾನು ಸ್ವಲ್ಪ ಇಂಟ್ರಾಕ್ಷನ್ ಇರುತ್ತೆ, ನಾವೆಲ್ಲ ದುಡಿತೀವಿಲ್ಲ, ಯಾಕೆ ಹೇಳಿ ಎದ್ದೇಳಿ. ಏ ಪ್ಲೀಸ್, ನಾನು ಮೊದಲೇ ಹೇಳ್ಬಿಟ್ಟು ನಾನು ತುಂಬಾ ಭಾಷಣ ಆಗ್ಬಿಡಲ್ಲ, ನಾನು ಸ್ವಲ್ಪ ಇಂಟ್ರಾಕ್ಟ್ ಮಾಡ್ಬೇಕು. ನಾವು ದುಡಿಯೋದು ಎದಕ್ಕೆ? ಸುಮ್ಮನೆ ಸಿಂಪಲ್ ಆನ್ಸರ್ ಸರ್. ಎಷ್ಟು ಒಬ್ರು ಹೇಳ್ಬೇಕು. ಎದ್ದೇಳ್ರಿ, ಯಾರನ್ನ ಎದ್ದೇಳ್ರಿ. ಪಡನ್, ಜೀವನ ನಡೆಸ್ಲಿಕ್ಕೆ ಎಷ್ಟು ಬೇಕು ಅಂತಾನೂ ಇರ್ತೈತಲ್ಲ. ಜೀವನ ಸಾಗಿಸ್ಲಿಕ್ಕೆ ದುಡಿಬೇಕು, ಕರೆಕ್ಟ್. ಜೀವನಕ್ಕೆ ದುಡ್ದಿವಿ, ಆಮೇಲೆ ಏನ್ ಸಿಗುತ್ತೆ ನಮ್ಗೆ? ಏನ್ ಸಿಗುತ್ತೆ? ಹ ಖುಷಿ, ಗುಡ್, ಅದು ಬೇಕು ವರ್ಡ್. ಸಂತೋಷ, ಆನಂದ ಕೊಡ್ರಿ. ನಮ್ಮ ಮನೆಗೆ ನೈಟ್ ಸಾಯಂಕಾಲ ಹೋದಪ್ಪ ಅಂದ್ರೆ ಆನಂದದಿಂದ ಇರಬೇಕು. ಎಷ್ಟು ಕ್ರೋರ್ಸ್ ಆಯಿತು, ಎಷ್ಟು ಲಕ್ಷ ಆಯಿತು, ಎಷ್ಟು ರುಪೀಸ್ ಸಂಬಂಧ ಇಲ್ಲ. ಯಾಕಂದ್ರೆ ಎಲ್ಲರೂ ನೋಡಿರಲ್ಲ, ಎಷ್ಟೆಷ್ಟೋ ಕ್ರೋರ್ಸ್ ಇದೆ, they don't get sleep, ನಿದ್ದೆ ಇಲ್ಲ. ಎಷ್ಟೋ ದುಡಿದಿದ್ದೀವಿ, ಊಟ ಹೋಗೋದು, ಅದು ಒಂದು ಕ್ಯಾಟಗರಿ. ನೈಂಟಿ ಪರ್ಸೆಂಟ್ ಎಲ್ಲ ಆರಾಮ ಇದ್ದಾರೆ ಎಲ್ಲರೂ. ಇದು ಒಂದು ಸ್ಮಾಲ್ ಸ್ಟೋರಿ ಹೇಳಿಬಿಟ್ಟು ನಾನು ಇನ್ನೊಂದು ವಚನಗಳು ಬಾಯಟ್ ಮಾಡಿಲ್ಲ, ಬಾಯಟ್ ಮಾಡಿ ಸುಮ್ಮನೆ ಸ್ಟೋರಿ ಓದೋದು. ನಾನು ಅದು ಅದರಲ್ಲಿ ನೋಡ್ತಾ ಇದ್ದೆ. ನಾನು ನನಗೆ ಗೊತ್ತಿರೋದು ಅದರಲ್ಲಿ ನೋಡಿದೆ, ಅದರಲ್ಲಿ ಆ ವಚನ ಇದೆ. ಅಂದ್ರೆ ಬಸವಣ್ಣವರು ಅವರು ಎಲ್ಲ ಗೆಳೆಯರೆಲ್ಲ ಕಲ್ತು ಇಷ್ಟು ಬ್ಯೂಟಿಫುಲ್ ಆಗಿ ಅದನ್ನು ಫಾರ್ಮೇಟ್ ಮಾಡಿದಾರಲ್ಲ, ನಾವು ಏನ್ ಮಾಡ್ತೀವೋ ಆ ವಚನದಲ್ಲಿ ಇದೆ. ಕೆಟ್ಟದ್ ಮಾಡಿದ್ರು ಅಲ್ಲೇ ಇದೆ, ಒಳ್ಳೇದ್ ಮಾಡಿದ್ರು ಇದೆ, ಎಲ್ಲದರಲ್ಲಿ ಅದು ನಮ್ಗೆ ಹೇಳ್ಕೊಡ್ತೈತೆ ಆ ವಚನ. ಅಷ್ಟು ಬ್ಯೂಟಿಫುಲ್ ಆಗಿ ಫಾರ್ಮೇಟ್ ಮಾಡಿದ್ದಾರೆ. ಹಂಗಾಗಿ ನೀವು ದಿನಾ ವಚನ ಹೇಳ್ತಿರಿಲ್ಲ, ಅರ್ಥ ಮಾಡ್ಕೊಬೇಕು. ಈಗ ಈಗ ಪ್ರೇಯರ್ ಹೇಳಿದ್ರಿ, ಈಗ ಪ್ರಾರ್ಥನೆ ಮಾಡಿದ್ರಿ, ಅದು ಅರ್ಥ ಗೊತ್ತಿರ್ಬೇಕು. ಒಂದು ಸಣ್ಣ ಸ್ಟೋರಿ ಹೇಳಿ ಬಿಟ್ಬಿಡೋಣ. ಓಕೆ. ಒಂದು ರಾಜ ಇರ್ತಾನೆ. ಬೋರ್ ಏನಿಲ್ಲಲ್ಲ, ಪ್ಲೀಸ್ ಬೋರ್ ಆದ್ರೆ ಕೈ ಎತ್ಬಿಡ್ರಿ, ಬಿಟ್ಬಿಡ್ತೀನಿ. ಒಬ್ಬ ಮಹಾರಾಜ ಇರ್ತಾನೆ, ಅವನಿಗೆ ಸ್ವಲ್ಪ ಕಾಯಿಲೆ ಬಂದ್ಬಿಡುತ್ತೆ. ಕಾಯಿಲೆ ಬಂದ್ಮೇಲೆ ಅವನ ಹೆಂಡತಿ ರಾಣಿ ಬಹಳ ಪ್ರೀತಿ ಮಾಡ್ತಿರ್ತಾಳೆ ರಾಜನ. ಎಲ್ಲ ಡಾಕ್ಟರ್ಸ್ನ ಎಲ್ಲ, ಇದೊಂದು ಕತೆ ಇದು, ಬಟ್ ಇದಕ್ಕೊಂದು ಅರ್ಥ ಇದೆ ಅಷ್ಟೇ. ಎಲ್ಲ ಡಾಕ್ಟರ್ಸ್ ಕರೆಸಿ, ನೋಡ್ರಿ ಟ್ರೀಟ್ಮೆಂಟ್ ಕೊಡ್ರಿ ನಮ್ಮ ಗಂಡೆಗೆ, ರಾಜ ಇದ್ದಾನೆ ಅಂತ. ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಸ್ ಬರ್ತಾರೆ. ಇಲ್ಲ ರೀ, ಇದು ಪ್ರಾಬ್ಲಮ್ ಇದೆ ರೀ, ಟ್ರೀಟ್ಮೆಂಟ್ ಆಗಲ್ಲ, ಇದು ಗ್ಯಾರಂಟಿ ಅಂತ ಹೇಳ್ತಾರೆ. ಗ್ಯಾರಂಟಿ ಅಂದ್ರೆ ಏನು ಅಷ್ಟೇ ಅಂತಂದ್ಮೇಲೆ ಆಯ್ತಂತೆ. ಭಾಳ ಬೇಜಾರಾಗಿರ್ತಾರೆ. ಒಂದು ವಾರ ಆದ್ಮೇಲೆ ಒಬ್ಬ ಪಂಡಿತ್ ಬರ್ತಾನೆ, ಒಬ್ಬ ಸನ್ಯಾಸಿ ಬರ್ತಾನೆ. ಅವ ಮಂತ್ರಿ ಇರ್ತಾನೆ, ಕರ್ಕೊಂಡು ಹೋಗ್ತಾನೆ. ನೋಡ್ರಿ ನಮ್ಮ ಮಹಾರಾಜಗೆ ಹಿಂಗಾಗಿದೆ. ಅವನು ಎರಡು ನಿಮಿಷದಲ್ಲಿ ಇದು ಭಾಳ ಈಸಿ, ಇದು ಟ್ರೀಟ್ಮೆಂಟ್ ಐತಿ ಇದಕ್ಕೆ ಅಂದ್ಬಿಡ್ತಾನೆ. ಯಾರೋ ಅವನು ಸನ್ಯಾಸಿ. ಟ್ರೀಟ್ಮೆಂಟ್ ಐತಂತ ಅಂದಮೇಲೆ ಮೂರು ತಾಸು ಸೆಲೆಬ್ರೇಷನ್ ಆಗುತ್ತೆ, ಸಂಭ್ರಮ ಆಗುತ್ತೆ. ಇನ್ನು ಟ್ರೀಟ್ಮೆಂಟ್ ಏನಂತ ಯಾರಿಗೂ ಗೊತ್ತಿಲ್ಲ. ಅಷ್ಟು ಖುಷಿ ಆಗ್ಬಿಡ್ತಾರೆ ಎಲ್ಲರೂ ಆಸ್ಥಾನದಲ್ಲಿ, ಎಲ್ಲರೂ ಅಬಾಬಾಬಾ ಅಂತ. ಮೂರು ಗಂಟೆ ಆದ್ಮೇಲೆ ಆ ಸನ್ಯಾಸಿ ಕೇಳ್ತಾರೆ ಮಂತ್ರಿ, ಏನ್ ಟ್ರೀಟ್ಮೆಂಟ್ ಹೇಳ್ರಿ ಅಂತ. ಏ ಭಾಳ ಈಸಿ ಇದು, ಅದೇ ಹೇಳ್ರಿ ಅಂತಂದು. ನಿಮ್ಮ ಡೈನಾಸ್ಟಿ ಅಂದ್ರೆ ನಿಮ್ಮ ಎಂಪೈರ್ನಲ್ಲಿ, ಈ ಕಿಂಗ್ಡಮ್ನಲ್ಲಿ ಯಾರು ಆನಂದದಿಂದ ಇದ್ದಾರೆ ಅವರು ಅಂಗಿ ತೊಗೊಂಬಂದು ಈ ಮಹಾರಾಜಗೆ ಹಾಕ್ಬೇಕು. ಅಂಗಿ, ಶರ್ಟ್, ಇಷ್ಟೇ ಟ್ರೀಟ್ಮೆಂಟ್ ಇದೆ. ಅವ್ನು ಮಂತ್ರಿ ಅಂತ ಇದೇನು ಇದು ಭಾಳ ಈಸಿ, ನಮ್ಮ ನಮ್ಮ ರಾಜ್ಯದಲ್ಲಿ ತುಂಬ ಜನ ಆನಂದದಿಂದ ಇದ್ದಾರೆ, ಭಾರಿ ಶ್ರೀಮಂತರು ಇದ್ದಾರೆ, ಈಸಿ ಅಂತ. ಆಯ್ತು, ಅದನ್ನ ಅಂಗಿ ತೊಗೊಂಬಂದು ಹಾಕಂತ ಹೇಳ್ತಾರೆ. ಅವ್ನ ಮಂತ್ರಿ ಒಂದು ಹತ್ತು ಸೈನಿಕರನ್ನ ಕರ್ಕೊಂಡು ಸಮೀಪ ಸಮೀಪ ಯಾರ್ಯಾರು ಶ್ರೀಮಂತರು ಇದ್ದಾರೆ ಅವ್ರ ಹತ್ರ ಒಬ್ಬ ಶ್ರೀಮಂತ ಅಂತಲ್ಲಿ ಹೋಗ್ತಾರೆ.
ಹೇಗಿದ್ದೀರಾ? ಫಸ್ಟ್ ಕ್ಲಾಸ್ ಇದೇನ್ರಿ, ಸಾವಿರ ಎಕರೆ ಹೊಲ ಇದೆ, ಹತ್ತು ಕೆ ಜಿ ಬಂಗಾರ ಇದೆ, ಹತ್ತು ಇಂಡಸ್ಟ್ರೀಸ್ ಇದೆ, ನೀನು ಹ್ಯಾಪಿ ಇದೆಯಾ? ಎಲ್ಲ ಹ್ಯಾಪಿ ಇದೀನ್ರಿ, ಒಂದು ಪ್ರಾಬ್ಲಮ್ ಇದೆ ಅಂತ. ಯಾರು ಅವನು? Big shot. ಏನ್ ಪ್ರಾಬ್ಲಮ್? ಎಲ್ಲ ಚೆನ್ನಾಗಿದೆ ರೀ, ನಮ್ಮ ನೆಂಟರು ಸರಿಗಿಲ್ಲ ರೀ ಅಂದ್ರೆ is not happy. ಮತ್ತು ಅವನು ಅಲ್ಲಿ ನೋಡ್ರಿ, ಅಂಗಿ ಐತಿ, ದುಡ್ಡೈತಿ, ಬಟ್ ಅದು ಎಲಿಜಿಬಿಲಿಟಿ ಇಲ್ಲ ಅದು ಮಹಾರಾಜಿಗೆ ಹಾಕ್ಲಿಕ್ಕೆ, ಯಾಕಂದ್ರೆ is not happy. ಅವತ್ತು ಬಿಟ್ಟು ಮತ್ತೆ ಇನ್ನೊಬ್ಬನ ತಲೆ ಹೋಗ್ತಾರೆ. ಅವನು ಒಂದು ಕಾರಣ ಹೇಳ್ತಾರೆ, ಎಲ್ಲ ಚೆನ್ನಾಗಿದೆಯಪ್ಪ, ನಮ್ಮ ಮಕ್ಕಳು ಸರಿಗಿಲ್ಲ ಮಾರಾಯ, ನಾನು ಇಷ್ಟು ದುಡಿತೀನಿ, ನನ್ನ ಮಕ್ಕಳು ಅದನ್ನ ರೆಪ್ಲಿಕೇಟ್ ಮಾಡ್ತಾ ಇಲ್ಲ, ನನ್ನ ಜೆರಾಕ್ಸ್ ಮಾಡ್ತಾ ಇಲ್ಲ, ಅವ್ರು ನನ್ನಂಗೆ ದುಡಿತಾ ಇಲ್ಲ ಹತ್ತತ್ತು ತಾಸು, ಬರೀ ಅವ್ರು ಎರಡು ತಾಸು ದುಡಿತಾವೋ ಅಲ್ಲಿ ಅಡ್ಡಾಡ್ತಾವ. ಅವನು ಹ್ಯಾಪಿ ಇಲ್ಲ. ಹಂಗೆ ಹಾಗೆ ಹಾಗೆ ಒಂದು ಹತ್ತು ದಿವಸ ಅದರಲ್ಲೇ ಹೋಗ್ಬಿಡುತ್ರಿ. ಅವಾಗ ಅನ್ಕೊಂತಾನ ಮಂತ್ರಿ, ಇವನು ಅಂಗಿ ತೊಗೊಂಬ ಅಂತೇಳಿ ನಾ ಎಷ್ಟು ಕಷ್ಟ, ನಾನು ಫಸ್ಟಿಗೆ ಎಸ್ ಅಂತಂದ್ಬಿಟ್ಟು ಎಷ್ಟು ಕಷ್ಟ ಐತಲ್ಲಪ್ಪ ಇದು ಅಂತ. ಅಂಗಿ ಹಾಕೊಂಡಾರ ಚಳಿ ಹಿಡಿಯಕತೈತಿ ಅಂತ ಜನ ಇಲ್ಲಿ ನಮ್ಮ ನಮ್ಮ ಆಸ್ಥಾನದಲ್ಲಿದ್ದಾರೆ, ಏನ್ ಮಾಡೋದಂತೇಳಿ ಹಂಗೆ ಬೇ ಬೋರಾಗಿ ಹಂಗೆ ಹೋಗ್ತಾ ಇರ್ತಾನೆ ಕಾಡಿನಲ್ಲಿ. ಒಂದು ಸಾಯಂಕಾಲ ಒಂದು ಬ್ಯೂಟಿಫುಲ್ ಸಾಂಗ್ ಅವನಿಗೆ ಕೇಳಿಸುತ್ತೆ ಕಿವಿಗೆ. ವಾವ್, ಎಷ್ಟು ಚಲೋ ಆಡಕತ್ತಾರಲ್ಲ ಅವರು, ಸಾಂಗೇ ಹಿಂಗೆ ಆಡಕತ್ತಾನ, ಅವನು ಭಾರಿ ಇರ್ತಾನ ಅಂತೇಳಿ ಅವ್ನು ಮತ್ತೆ ಹೋಗ್ತಾನೆ. ಆರು ಗಂಟೆ ಆಗಿರುತ್ತೆ. ಒಂದು ಹುಡುಗ ಇರ್ತಾನೆ ಅಲ್ಲಿ, ಇಪ್ಪತ್ತೈದು ಮೂವತ್ತು ವರ್ಷ ಹುಡುಗ. ಅವನು ನಾನು ಈ ರಾಜ್ಯದ ಮಂತ್ರಿ ಅಂತ ಹೇಳ್ತಾನೆ ಅವನು. ಏ ಬರೀ ಮಂತ್ರಿಗಳಂತೇಳಿ ಗುಡಿಸ್ಲಿರ್ತೈತೆ ಅವನು. ಗುಡಿಸ್ಲೆ ಕೂಡಿಸಿ ನೀರು ಒಂದು ಸ್ವಲ್ಪ ಫ್ರೂಟ್ಸ್ ಏನೋ ಕೊಟ್ಟು, ಹೇಗಿದೀಯಾ ನೀನು ಅಂತ ಕೇಳ್ತಾನೆ. ನನಗೇನ್ರಿ ಫಸ್ಟ್ ಕ್ಲಾಸ್ ಇದೆ, ನಾನು ಮುಂಜಾನೆ ಸ್ನಾನ ಮಾಡ್ತೀನಿ ರೀ, ಇಲ್ಲೇ ಹೊಲ ಐತ್ರಿ ನಮ್ದಲ್ಲ, ಸರ್ಕಾರದದು, ರಾಜದಂತ ಹೊಲ ಅದು, ಅಲ್ಲಿ ಹೋಗಿ ದುಡಿತೀನಿ ರೀ, ಮತ್ತೆ ಬರ್ತೀನಿ ರೀ, ಊಟ ಮಾಡ್ತೀನಿ, ಸಾಯಂಕಾಲ ಆರು ಗಂಟೆ ಆದ್ಮೇಲೆ ನನ್ನ ಮನಸ್ಸಿನಾಗ ಎಷ್ಟು ಪದಗಳು ಅದಾವ ಎಲ್ಲ ಆಡ್ಕೊಂತ ಕುಂತ್ಬಿಡ್ತೀನಿ ರೀ ನಾನು ಅಂತ. ಭಾಳ ನೆಮ್ಮದಿ, ಫುಲ್ ಹ್ಯಾಪಿ ಇದೆ ನಾನು. ಏನು ಕಷ್ಟ, ಏನೇನು ಕಷ್ಟ ಇಲ್ಲ ನೋಡ್ರಿ ನನಗೆ. ಸಿಕ್ನಾಲ ಇವನೊಬ್ಬ ನನಗೆ ಅಂತ ಅವನು. ಆಮೇಲೆ ಅಂತಾನ ಮಂತ್ರಿ, ಹಿಂಗಿಂಗೆ ನಮ್ಮ ರಾಜಾಗ ಹಿಂಗೆ ಆಗಿದೆ, ನಿನ್ನ ಅಂಗಿ ತೊಡಸ್ಬೇಕು ಅವನಿಗೆ, ಆರಾಮಾಗ್ತಾನೆ ನಮ್ಮ. ಅಯ್ಯಯ್ಯ ಮಂತ್ರಿ, ನನ್ನ ಹತ್ರ ಅಂಗಿ ಇಲ್ಲ ಅಂತ. ಅಂಗಿ ಇಲ್ಲ ನನ್ನ. ಹೇ, ಅದಂಗೆ ಅಂಗಿ? ಹೌದ್ರಿ ಮಂತ್ರಿ, ನನಗೆ ಅಂಗಿ ಎದಕ್ ಬೇಕು ಅಂಗಿ? ನನಗೆ ಅಂಗಿ ಅವಶ್ಯಕತೆ ಇಲ್ಲ ನನಗೆ. ನಾನು ಆರಾಮ್ ದುಡಿತೀನಿ, ಊಟ ಮಾಡ್ತೀನಿ, ಸ್ನಾನ ಮಾಡ್ತೀನಿ, ಪದ ಆಡ್ತೀನಿ, ನನಗೆ ಅಂಗಿದು ಅವಶ್ಯಕತೆ ಇಲ್ಲಿವರೆಗೂ ಅನ್ಸಿಲ್ಲ. ನೀನು ಹೇಳಿದ್ಮೇಲೆ ಗೊತ್ತಾಯ್ತು ಅಂಗಿ ಹಾಕೊಬೇಕು ನಾನು ಅಂತ. ಅವನು ಬಹಳ ಬೇಜಾರಾಗ್ಬಿಡ್ತಾನ ಮಂತ್ರಿ, ಇನ್ನ ಇಷ್ಟು ಅಡ್ಡಾಡಿದ್ರೆ ಇವನಂತೊಂದು ಸಿಗಲ್ಲ ನನಗೆ, ಅದು ಇವನಂತ ಒಟ್ಟ ಸಿಗಲ್ಲ, ಮುಗೀತು ರಾಜ ಸತ್ತ ಅಂತ.
ಸುಳ್ಳನ್ನ ಹೇಳ್ಬಾರ್ದು ಸರ್ ಹೇಳ್ದಂಗೆ. ಮಂತ್ರಿ ಸುಳ್ಳು ಹೇಳಕ್ ಬರಲ್ಲ, ಸುಮ್ಮನೆ ಯಾವ್ದೋ ಒಂದು ಮಾರ್ಕೆಟ್ನಲ್ಲಿ ಅಂಗಿ ತಗೊಂಡು ಹೋಗಕ್ ಬರಲ್ಲ ಅಲ್ಲಿ, ಯಾಕೆ ಮಂತ್ರಿ ರಾಜ ಆರಾಮಾಗಲ್ಲ. ಮತ್ ಪಾಪ ಬೇಜಾರಾಗಿ ಮಂತ್ರಿ ಹೋಗ್ತಾನೆ ಮನ ಆಸ್ಥಾನಕ್ಕೆ. ಅಲ್ಲೆಲ್ಲ ರಾಣಿ ಅವರು ಎಲ್ಲರೂ ಮಂತ್ರಿ ಬಂದ್ರು ಮಂತ್ರಿ ಬಂದ್ರು ಅಂತ ಫುಲ್ ಹ್ಯಾಪಿ ಆಗಿರ್ತಾರೆ. ಎಲ್ಲೈತ್ರಿ ಮಂತ್ರಿ ಅಂಗಿ ಅಂತಾರ ಮಹಾರಾಣಿ. ಮಂತ್ರಿ ಅಂತಾನೆ, ಏನ್ ಕರ್ಮ ಇದು, ನಮ್ಮ ರಾಜ್ಯದಲ್ಲಿ ಇಂಥ ಶ್ರೀಮಂತರು ಇದ್ದಾರೆ, ಅಂಗಿ ಇದೆ, ಆನಂದ ಇಲ್ಲ. ಅಲ್ಲಿ ಒಬ್ಬನದನ, ಅವನ ಹತ್ರ ಏನೂ ಇಲ್ಲ, ಅಂಗಿ ಇಲ್ಲ, ಏನಿಲ್ಲ, ಆನಂದ ಫುಲ್ ಐತೆ ಅವನ ಹತ್ರ ಅಂದ್ಮೇಲೆ ರಾಜ ಮಲ್ಕೊಂಡು ಎದ್ದು ಬಿಡ್ತಾನೆ. ಎದ್ದು ಬಿಡ್ತಾನೆ, ಎಲ್ಲರೂ ಪರಿಶಾನ ಆಗ್ತಾರೆ, ಏನಪ್ಪ ಇವನು ಇಷ್ಟೊತ್ತು ನಾ ಮಲ್ಕೊಂಡ ಒಂದ್ ತಿಂಗಳಾಯ್ತು ಎದ್ದು ಬಿಟ್ನಲ್ಲ ಅಂತ ಹೇಳಂತಾರೆ. ರಾಜ ಅಂತ ನನಗೆ ಯಾವ್ದು ರೋಗ ಇಲ್ಲ, ಫಸ್ಟ್ ಕ್ಲಾಸ್ ಆಗ್ಬಿಟ್ಟೆ ಈಗ. ಅವನ ಅಂಗಿ ಯಾರಿಲ್ಲ ಹೇಳು, ಅವನ ಹತ್ರ ನಾನು ಕರ್ಕೊಂಡು ಹೋಗಿ ಈಗ ಅಂತ ಹೇಳ್ತಾನೆ. ಅಂಗಿ ಹಾಕೊಂಡಿಲ್ಲ, ಅವನ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಹಾಗಾಗಿ ಆ ಮಂತ್ರಿ ಏನ್ ಮಾಡ್ತಾನೆ, ಮಹಾರಾಜನ್ ಕರ್ಕೊಂಡು ಹೋಗ್ತಾನ. ಸ್ಟೋರಿ ಅಂದ್ರೆ ಏನ್ ಭಾಳ ಏನು ಇರಲ್ಲ, ಮುಗ್ದೈತೆ ನೈಂಟಿ ಫೈವ್ ಪರ್ಸೆಂಟ್, ಇನ್ನೂ ಒಂದ್ ಪರ್ಸೆಂಟ್ ಇದೆ ಅಷ್ಟು. ನೀವು ಏನಿದೆ climax K G F two ಅಂತ ಹಂಗೇನು ಇರಲ್ಲ. ಕರ್ಕೊಂಡು ಹೋಗ್ತಾನ. ನೋಡಪ್ಪ ಹುಡುಗ, ಇವರೇ ನಮ್ಮ ಮಹಾರಾಜರು. ಅಯ್ಯೋ ನಮಸ್ಕಾರ ರೀ ಮಹಾರಾಜರೇ, ಬರ್ರಿ ಕೂಡ್ರಿ, ಏನ್ ಕುಡಿತೀರಾ ಏನ್ ತಿಂತೀರಾ ಅಂತ. ಅವ್ನು ಅವನ ಮನೇಲಿ ಏನಿರ್ತದೆ, ನೀರ್ ಇರ್ತೈತಿ, ಒಂದು ಜಂಪದ ಹಣ್ಣು, ಒಂದು ಸೇಬಣ್ಣು ಇರ್ಬೋದು ಅಷ್ಟೇ. ಏನ್ ಅವ್ನು ಮಹಾರಾಜ ಇವ್ ಇಷ್ಟು ಬಡವದಾನ, ಏನ್ ಕುಡ್ತಿ ಏನ್ ತಿಂತಿ ಅಂತ ನನಗೆ ಕೇಳ್ತಾ ಅವ್ನು ಫುಲ್ ಪರಿಶಾನ್ ಆಗ್ತಾನೆ. ಎಷ್ಟು ಖುಷಿ ಅದಾನಲ್ಲ. ಏ ಮಹಾರಾಜ್ರೇ, ಎಲ್ಲಿ ಯಾಕೆ ತಲೆ ಕೆಡ್ಸ್ಕೊಂತೀರಾ, ಹೆಂಗಿದ್ರು ನಿಮ್ದೇ ಇದೆಲ್ಲ, ಇಲ್ಲೊಂದು ಗುಡಿಸ್ಲೆ ಹಾಕ್ಬಿಡ್ತೀನಿ, ಫಸ್ಟ್ ಕ್ಲಾಸ್ ಇಬ್ರು ಇರಾಮ ಇಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಇದೆ ಸ್ಟೋರಿ ಮುಗೀತಿಷ್ಟೇ. ಕ್ಯಾರಿ ಮೆಸೇಜ್, ಇಲ್ಲಿಂದ ಏನ್ ತಗೊಂಡು ಹೋಗ್ಬೇಕು ಈಗ ಅನ್ನೋಂತ ಬರುತ್ತೆ. ನೀವು ಅನ್ಕೊಂತಿರ್ತೀರ ಡಾಕ್ಟ್ರು ಎಲ್ಲ ಹೇಳ್ತಾನ ಮಾಡ್ತಾನೇನ್ ಇದನ್ನಂತ ಬರುತ್ತೆ. ಬಟ್ ಭಗವಂತ ಹೆಂಗಿದ್ದಾನಂತಂದ್ರೆ ಎಲ್ಲ ಒಬ್ಬನಿಗೆ ಕೊಟ್ಟಿರಲ್ಲಮ್ಮ, ನಮ್ಗೆ ಕೊಟ್ಟಿರಲ್ಲ, ಇವರಿಗೆ ಕೊಟ್ಟಿ, ಎಲ್ಲರಿಗೂ ಕೊಟ್ಟಿರಲ್ಲ. ಬಟ್ ಸಾಧನೆ ಮಾಡ್ಬೇಕು, ತಪಸ್ ಮಾಡ್ಬೇಕಲ್ಲ. ನಾನು ಅದ್ರಂಗೆ ಇರಬೇಕು, ಅದ್ರಂಗೆ ಇರಬೇಕು, ಅದ್ರಂಗೆ ಹಂಗೆ ಡೈರೆಕ್ಟ್ ಹಂಗೆ ಹಾಕ್ತೀವಿ ನಾವು. ನಾ ಏ ಬಿಡಪ್ಪ ಅವನಂಗೆ ಬೇಡ, ಅವನಂಗೆ ಬೇಡ, ಅವನಂಗೆ ಆಗಲ್ಲ ನಾವು. ಅವನಂಗಂತಂದ್ರೆ ಅವನ ಕ್ಯಾರೆಕ್ಟರ್ನ ನಾವು ಅಳವಡಿಸ್ಕೊಬೇಕು. ಸ್ಟೋರಿ ಇರ್ಬೋದು, ಬಟ್ ನಾವು ಆನಂದಕ್ಕಾಗಿ ಎಷ್ಟು ಆ ಮೊನ್ನೊಬ್ಬ ರಿಲೇಟಿವ್, ನಮ್ಮ ರಿಲೇಟಿವ್ ನೈನ್ತ್ನ ಹಾಸ್ಟೆಲಲ್ಲಿ ಓದಿದ್ದಾನೆ. ಟೆಂತ್ಗೆ ಮನೆ ಅಲ್ಲಿ ಓದೋಕ್ಕಾಗಲ್ಲ ಅಂತ ಮನೆ ಕರ್ಕೊಂಬಂದಾರೆ. ಬುಲೆಟ್ ಕೊಡ್ಸನ್ ಅವರಪ್ಪ, ಬುಲೆಟ್. ಆಮೇಲೆ ಅವ್ನು ಓದಲ್ಲ ಅಂತೇಳಿ ಬುಲೆಟ್ ವಾಪಸ್ ಇಸ್ಕೊಂಡಾನ, ಪೆಟ್ರೋಲ್ ಹಾಕೊಂಡು ಸುಟ್ಕೊಂಡು ಹೋಗ್ಬಿಟ್ಟು ಹುಡುಗ. Is in tenth standard. ಇದು ಆನಂದ, ಮಗ ಆನಂದ ಪಡ್ತಾನ, ಸಂತೋಷ ಪಡ್ತಾನ ಅಂತೇಳಿ ಎಲ್ಲ ಕೊಡಿಸ್ತೀವಿ ನಾವು. ಬಟ್ ಕೊಡಿಸ್ಬೇಕು, ಅದನ್ನ ಹೇಳ್ಬೇಕು. ಈಗ ಇವ್ರು ಹಾಸ್ಟೆಲಾಗಿದ್ದವ್ರಂತೂ ಬಹಳ ಒಳ್ಳೆಯವ್ರು ನೀವು. ಯಾಕೆ ಗೊತ್ತಾ, ನಿಮ್ ಜೊತೆ ನಿಮ್ ಜೊತೆ ಹುಚ್ಚ ಇಲ್ಲ ಒಬ್ಬನು, ನಿಮ್ ಜೊತೆ ಹುಚ್ಚ ಇಲ್ಲ ಒಬ್ಬನು. ಯಾರು? ಮೊಬೈಲ್. ನಮ್ ಜೊತೆ ಹುಚ್ಚರು ವಾಸ ಮಾಡ್ತಾನೆ. ನನ್ನ ಜೊತೆ ಒಬ್ಬನು, ನನ್ನ ಹೆಂಡತಿ ಜೊತೆ ಒಬ್ಬ ಹುಚ್ಚ, ನನ್ನ ಜೊತೆ ಒಬ್ಬ ಹುಚ್ಚ, ನಾವು ಹುಚ್ಚ. ನೀವು ಹುಚ್ಚರಲ್ಲ, ಯಾಕಂದ್ರೆ ನಿಮ್ ಜೊತೆ ಮೊಬೈಲ್ ಐತೇನ್ರಿ? Then you are good, you are intelligent.
ನಿಜವಾಗ್ಲೂ ಇಷ್ಟು ಮಂದಿ ಒಳಗೆ ನೀವೇ ನೋಡಿ ಹ್ಯಾಪಿಯೆಸ್ಟ್ ಗರ್ಲ್ಸ್. ಗೊತ್ತಾಯ್ತಲ್ಲ? ಚೆನ್ನಾಗಿ ಹೋದ್ರಿ. ಈ ಬಸವ ಕೇಂದ್ರಕ್ಕೆ ನಂದು ಒಂದು ಸಬ್ಮಿಷನ್, ನೆಕ್ಸ್ಟ್ ಬಸವ ಜಯಂತಿ ಆಗುತ್ತೆ, ಒಂದು ಹತ್ತು ದಿವಸ ಕಾರ್ಯಕ್ರಮ, ಐದು ದಿವಸ ಮಾಡೇ ಮಾಡ್ತೀರಾ. ಇಲ್ಲಿ ಇರೋಂಥ ವಿದ್ಯಾರ್ಥಿನಿಯರಿಗೆ ಹದಿನೈದು ನಿಮಿಷ ಸ್ಪೀಚ್ ಕೊಡಿಸ್ಬೇಕು ಅವ್ರ ಕೈಯಿಂದ. ಮುಗಿತಾ? ಡೌನ್ ಆದ್ರೆ ಇವನೇನಪ್ಪ ಬಂಧನ ಮಾಡಿ ಹೋಗ್ಬಿಟ್ಟು ನಮ್ಗೆ ಅಂಬರೀಷ್ ಹೋದ್ನಲ್ಲ. ನಾನು ನಿಮ್ಮ ಸ್ಥಾನದಲ್ಲಿ ಇಟ್ಕೊಂಡು ಇದು ಆಸೆ ಪಡ ಪಡ್ಕೊಂಡು ಇಲ್ಲಿ ಯೋಚನೆ ಮಾಡಿದ್ದೆ ಈಗ. ಯಾಕಂದ್ರೆ ನಿಮ್ಗೆ ಎಲ್ಲಿ ಪ್ಲಾಟ್ಫಾರ್ಮ್ ಸಿಗುತ್ತೆ ಹೇಳಿ? ಬರೇ ಕೇಳ್ತೀರಾ ಎಲ್ಲರೂ, ಒಂದು ತಿಂಗಳ ಕೇಳ್ತೀರಾ, ಡೈಲಿ ಪ್ರೇಯರ್ ಮಾಡ್ತೀರಾ, ವಚನಗಳು ಹೇಳ್ತೀರಾ, ಎಲ್ಲಿ ಅದನ್ನ ಪಬ್ಲಿಸಿಟಿ ಮಾಡೋದು, ಎಕ್ಸ್ಪ್ಲಾಯ್ಟೇಷನ್ ಮಾಡೋದು ತೋರಿಸ್ಬೇಕಲ್ಲ ನೀವು ಯಾರು. ಹಂಗಾಗಿ ಬಸವ ಜಯಂತಿಗೆ ಡೈಲಿ ಒಂದು ವಿದ್ಯಾರ್ಥಿನಿ ಎರಡು ವಚನ ಓದಬೇಕು, ಅದರ ಅರ್ಥ ಹೇಳ್ಬೇಕು. ಮಾಡ್ತೀರಾ? ನೀವು ಮಾಡ್ತೀರಾ ಕೊಡ್ರಿ? ಅಲ್ಲ, ಅಲ್ಲಿ ಕೊಡ್ರಿ ದೊಡ್ಡ ಮೈದಾನದಲ್ಲಿ. ಅಲ್ಲ, ನೀವು ಕೊಟ್ಟೆ ಕೊಡ್ತೀರಿ ಬಿಡ್ರಿ, ಏನೋ ಅವ್ರಿಗೆ ಐತಿ ಅದು, ಬಟ್ ನಾವು ಅಲ್ಲಿ ಮಾಡಿಸ್ಬೇಕಂತ ನನ್ನ ಇಚ್ಛೆ. ಚಲೋ ಆದ್ರೆ ಒಳ್ಳೇದು, ಒಳ್ಳೇದು ಮಾಡ್ತೀರಲ್ಲ, ಮಾಡ್ರಮ್ಮ ನೀವೆಲ್ಲರೂ. ಮತ್ತೆ ಲಾಸ್ಟ್ ಮುಗಿಸ್ಬಿಡ್ತೀನಿ. ಮೂರು ಪಾಯಿಂಟ್ ಲೈಫ್ನಲ್ಲಿ ಮರಿಬಾರ್ದು. First, we should be a good listeners. First ಕೇಳುವಂಥವ್ರಾಗಬೇಕು. ಹೆಂಗೆ ಕೇಳಕತ್ತಿ ನೋಡಿ ನೀವೆಲ್ಲ. ಫಸ್ಟ್ ಕ್ವಾಲಿಟಿ ಮನುಷ್ಯನಿಗಿದೆ. ಅಪೋನೆಂಟ್ ಏನು ಹೇಳ್ತಾ ಇದ್ದಾನೆ ಕೇಳ್ಬೇಕು ಫಸ್ಟ್, ಆಮೇಲೆ ರಿಯಾಕ್ಟ್ ಮಾಡ್ಬೇಕು, ರೆಸ್ಪಾನ್ಸ್ ಮಾಡ್ಬೇಕು. ಅವನಿನ್ನ ಅರ್ಧ ಹೇಳ್ತಿರ್ತಾನೆ, ಏ ಹಂಗೆ ನಡೆಯಲ್ಲ, ಹಂಗೆಲ್ಲ ಯೋಚನೆ ಮಾಡ್ಬೇಕು. ಸೆಕೆಂಡ್, ನಮ್ಮ ಅಹಂಕಾರ ಬಿಡ್ಬೇಕು. ಅಹಂಕಾರ ಬಿಡೋದು ಯಾವಾಗ್ರಿ? ದೊಡ್ಡವರಾದ್ಮೇಲೆ ದುಡಿಬೇಕಾದಾಗ ಅಂತ ಅನ್ಕೊಂಬಾಡ್ರಿ, ಇಲ್ಲಿಂದನೇ ಶುರು ಆಗುತ್ತೆ ಅಹಂಕಾರ. ಇಲ್ಲೇ ಬಿಡ್ಬೇಕು, ಇಲ್ಲೇ ಅಂತಲ್ಲ, ಲೈಫ್ ಲಾಂಗ್. ಜೀರೋ ಅಹಂಕಾರ ಬಿಟ್ರೆ ಮತ್ತೆ ದೇವ್ರಾಗ್ತೀರಾ. ಸ್ವಲ್ಪ ಇರಬೇಕು, ಸ್ವಾಭಿಮಾನದ ಅಹಂಕಾರ ಬೇಕು ಸ್ವಲ್ಪ. ಬೇರೆದು ತೋರಿಸ್ತೀವಲ್ಲ ಅಹಂಕಾರ, ಅದನ್ನು ಬಿಡಬೇಕು. ಎರಡನೇದು, first we should be a good listeners, we should leave our egos. And third most important, ಒಬ್ಬ ಮನುಷ್ಯ ಮನುಷ್ಯನಿಗೆ ಮರ್ಯಾದೆ ಕೊಡೋದು ಕಲಿಬೇಕು. ಇಷ್ಟ ಆಯ್ತಂದ್ರೆ ದೇವ್ರಾಗ್ತೀರಿ ನಾವೆಲ್ಲ. ಆಗ್ತೀರಾ? ಡನ್. ಮೂರೇ, ಅವು ಮೂರು, ನುಡಿ ನಡೆ ದುಡಿ, ಇವು ಮೂರು. ಚಲೋ ಇರ್ತದ. ಮತ್ತೊಮ್ಮೆ ಬಿರಾದರ್ ಸಾರಿಗೆ, ಬಸವ ಕೇಂದ್ರ ಎಲ್ಲ ಆ, ಹಿರಿಯರಿಗೆ ಮತ್ತು ಎಲ್ಲ ವಿದ್ಯಾರ್ಥಿನಿಯರಿಗೆ, ತಾಯಂದಿರಿಗೆ ನನ್ನ ಮಾತುಗಳನ್ನು ಮುಗಿಸಿ ತಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you.
ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾಯಕ ಮತ್ತು ದಾಸೋಹದ ಕುರಿತು ಮಕ್ಕಳಿಗೆ ಅನೇಕ ವಿಷಯಗಳನ್ನು ಮನವೊಲಿಸತಕ್ಕಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಖ್ಯಾತ ನೇತ್ರ ತಜ್ಞರು ಸಿಂಧನೂರು ಡಾಕ್ಟರ್ ಚನ್ನನಗೌಡ ಪೊಲೀಸ್ ಪಾಟೀಲ್ ಸರ್ ಅವರಿಗೆ ಬಸವ ಕೇಂದ್ರ ಮತ್ತು ಯೋಗ ಕೇಂದ್ರ ಮತ್ತು ಬಸವ ಕೇಂದ್ರದ ಎಲ್ಲ ಒಕ್ಕೂಟದ ಸಹಯೋಗದಿಂದ
ಹ್ಮ್ ಹಾಂ, ರೆಡಿ ಆಗ್ಬಿಡು, ಬರ್ತೀನಿ. ಹಾಂ, ರೆಡಿ ಆಗಿ ಅಟೆಂಡೆನ್ಸ್ ಹಾಕಿ ಬರಮ್ಮ.
ನಾಗಪ್ಪನ ಬಂತು ಟೆಲಿಫೋನ್ ಆಫೀಸ್ನಲ್ಲಿ ಜಾಬ್ ಮಾಡಿ.
ನಡೀತಕ್ಕಂಥ ಈ ಮೌಢ್ಯ ಶ್ರವಣ ಕಾರ್ಯಕ್ರಮದ ಪರವಾಗಿ ಹೃದಯದ
ಹೌದು, ಅವ್ರ ಬ್ರದರ್
ಇಲ್ಲಿ ನಮ್ಮ ಬ್ರದರ್ ಸರ್, ಸ್ವಂತ ತಮ್ಮ ಸರ್.
ಅಭಿನಂದನೆಗಳು. ಈ ಅಭಿನಂದನಾ ಪೂರ್ವಕವಾಗಿ ಈ ಒಂದು ಬಸವ ಕೇಂದ್ರದ ವತಿಯಿಂದ
ನೋಡ್ರಿ,
ನಿಮ್ಮ ಬಗ್ಗೆ ಬಹಳ ವಿಶೇಷ
ಡಾಕ್ಟರ್ ಬಸವರಾಜ್ ಸರ್ ಅವರಿಗೂ ಹಾಗೂ ನಮ್ಮ ಡಾಕ್ಟರ್ ಚನ್ನನಗೌಡ ಪೊಲೀಸ್ ಪಾಟೀಲ್ ಸರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ.
ಏನ್ರಿ ಮನುಷ್ಯ ಅವನು, ಭಾರಿ ವ್ಯಕ್ತಿ ರೀ. ಹ್ಞೂ, ನಾವೆಲ್ಲ ಓದ್ತೀವಿ ರೀ ಆಧ್ಯಾತ್ಮದ ಬಗ್ಗೆ, ಅವ್ನು ಏನು ಓದ್ಲಾರ್ದವ್ ಆಧ್ಯಾತ್ಮಿಕ ನೋಡಿ ಅವನು.
ಈ ಸನ್ಮಾನ ಕಾರ್ಯಕ್ರಮವನ್ನ ಎಲ್ಲರೂ ತಿಳಿಸ್ಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಬರ್ರಿ ಬಸವರಾಜ್, ಬರ್ರಿ. ಏ
ಡಾಕ್ಟರ್ ಬಸವರಾಜ್ ಸರ್ ಅವರು ಮತ್ತು ನಮ್ಮ ಚನ್ನನಗೌಡ ಸರ್ ಅವರಿಗೆ
ಇದೇನಪ್ಪ ಹೊಸದು ಇದು? ಮತ್ತೆ ಇದು
ಏನಿಲ್ಲ, ಆಯ್ತು ಸರ್.
ಸನ್ಮಾನ
ಈಗ
ಅಲ್ಲ, ಇದು ಸನ್ಮಾನ
ಕಾರ್ಯಕ್ರಮ.
ಇದು ನಿಮಗೆ ಅವರು ಇಬ್ಬರು ಏ ಇಲ್ಲ ಸರ್, ಯೂಶುವಲಿ ಬಂದವರಿಗೆ ಕಾಮನ್ ಸರ್ ಅದು.
ಇದಕ್ಕೆ ಹೆಂಗ್ ಮಾಡ್ತಾರೆ?
ಅದು ಸರ್, ರೈಟ್.
ಬರ್ರಿ ಬಸವರಾಜ್ ಅವ್ರ ಬ್ರದರ್ ಏನ್ರಿ ನೀವು?
ನೀವು
ನೋಡ್ರಿ, ವರ್ಲ್ಡ್ is small ರೀ ಸರ್. Thank you.
ಓಂ ಶ್ರೀ ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಮನೆ ದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವಸಿದ್ಧಿಯೇ, ಅಯ್ಯ ಎನಗೆ ವಿಭೂತಿಯೇ ಸರ್ವವಶ್ಯ, ಅಯ್ಯ ಕೂಡಲ ಚನ್ನ ಸಂಗಮ ದೇವಯ್ಯ, ಶ್ರೀ ಮಹಾವಿಭೂತಿ ಎಂಬ ಪರಮಜ್ಯೋತಿ ನೀವಾದಿರಾಗಿ ಎನಗೆ ವಿಭೂತಿಯೇ ಸರ್ವಸಾಧನಮಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವರೆಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಃ. ಶರಣಾರ್ಥಿ ಸರ್, ಧನ್ಯವಾದಗಳು ಸರ್, ಎಲ್ಲರಿಗೆ ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬರಂಗಿಲ್ಲ ಅಂತಾರೆ ಎಲ್ಲ ಬಂದಿರಿ.
<laughs>